ಇನ್ನು ಅಂಕಿ ಸಂಖ್ಯೆಗಳ ಬಗ್ಗೆ ಒಕ್ಕಲಿಗ ಶಾಸಕರು ಈ ಮೀಟಿಂಗ್ ನಲ್ಲಿ ತಮ್ಮ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಬಹಿರಂಗವಾಗಿ ವಿರೋಧಿಸದೆ ಜಾತಿ ಗಣತಿಗೆ ಆಕ್ಷೇಪವನ್ನ ವ್ಯಕ್ತಪಡಿಸಬೇಕು ಅಂತ ಚರ್ಚೆಯಾಗಿದೆ. ಅಂಕಿ ಸಂಖ್ಯೆಗಳ ವಿರೋಧ ಇದೆ ಅಂತ ಶಾಸಕರು ವಾದವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಜಾತಿ ಗಣತಿಗೆ ವಿರೋಧ ಇಲ್ಲ, ಆದ್ರೆ ಬಂದಿರುವಂತಹ ಅಂಕಿ ಸಂಖ್ಯೆಗೆ ನಮ್ಮ ವಿರೋಧ ಇದೆ. ಒಕ್ಕಲಿಗರ ಜನಸಂಖ್ಯೆ ನಿಖರವಾಗಿ ದಾಖಲಿಸಬೇಕು. ಸಿಎಂ ಮುಂದೆ ಹಕ್ಕನ್ನ ಮಂಡಿಸೋದಕ್ಕೆ ಶಾಸಕರು ಸಲಹೆಯನ್ನ ಕೊಟ್ಟಿದ್ದಾರೆ. ಅನ್ಯಾಯದ ಬಗ್ಗೆ ಸಿಎಂಗೆ ಮನವರಿಕೆ ಮಾಡಿಕೊಡ್ಬೇಕು, ಯಾವ ರೀತಿಯಾಗಿ ಮಾಡಿಕೊಡ್ಬೇಕು ಆ ಬಗ್ಗೆ ಕೂಡ ಚರ್ಚೆಯಾಗಿದೆ. ಸಿಎಂ ಮುಂದೆ ಹಕ್ಕನ್ನ ಮಂಡನೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅನ್ಯಾಯದ ಬಗ್ಗೆ ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಬೇಕು ಅಂತ ಚರ್ಚೆಯನ್ನ ಮಾಡಲಾಗಿದೆ.
ಒಂದಂತೂ ಹೌದು, ಯಾವ ನಾಯಕರು ಕೂಡ ಓಪನ್ ಆಗಿ ಬಂದು ಇದರ ಬಗ್ಗೆ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇಲ್ಲ. ಅಂದ್ರೆ ನಮಗಿದರ ವಿರೋಧ ಇದೆ ಅಂತ ಅಸಮಾಧಾನ ಆಗಿಂದಾಗೆ ಹೊರಗೆ ಬರ್ತಾ ಇದೆ. ಆದ್ರೆ ಒಕ್ಕಲಿಗ ಸಂಘದ ಅಧ್ಯಕ್ಷ, ಖಜಾಂಚಿ ಇವರೆಲ್ಲರೂ ಓಕಲ್ ಆಗಿದ್ದಾರೆ. ಓಪನ್ ಆಗಿ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಸರ್ಕಾರವನ್ನ ಕಿತ್ತೊಗಿತೀವಿ, ಕಿತ್ತೆಸಿತೀವಿ ಅಂತ ಕೂಡ ಸ್ಟೇಟ್ಮೆಂಟ್ಸ್ ಅನ್ನ ಕೊಡ್ತಾ ಇದ್ದಾರೆ. ಆದ್ರೆ ಒಕ್ಕಲಿಗ ನಾಯಕರು ಸಭೆ ಸೇರಿದ್ದಾರೆ. ಡಿಕೆಶಿ ನೇತೃತ್ವದಲ್ಲಿ ಸಭೆಯಾಗಿದೆ, ಚರ್ಚೆಯಾಗಿದೆ. ಯಾವ ರೀತಿ ಸಂದೇಶ ರವಾನೆ ಮಾಡಬೇಕು? ಜಾತಿ ಗಣತಿಯ ಬಗ್ಗೆ ಸಮಸ್ಯೆ ಅಲ್ಲ, ಆದ್ರೆ ಅದರಲ್ಲಿ ಬಂದಿರೋ ಅಂಕಿ ಸಂಖ್ಯೆ ತಪ್ಪಾಗಿದೆ, ಸರಿಯಾಗಿ ಇಲ್ಲ ಅಂತ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಾಗಿ ಸಿಎಂ ಹತ್ರ ಹೋಗಿ ನಾವೊಂದು ಮನವಿನ ಸಲ್ಲಿಸಬೇಕು, ಇದು ಸರಿಯಾಗಿಲ್ಲ, ಇನ್ನೊಂದು ಗಣತಿಯನ್ನ ಮಾಡಿ ವೈಜ್ಞಾನಿಕವಾಗಿರ್ಲಿ ಅದು ಅಂತ ನಾವು ನಮ್ಮ ಮನವಿಯನ್ನ ಸಲ್ಲಿಸ್ತೀವಿ ಅನ್ನೋದು ಸದ್ಯಕ್ಕೆ ಅವರು ಹೊರಗಡೆ ಹೇಳ್ತಾ ಇರೋ ವಿಷಯ. ಒಳಗಡೆ ಇನ್ಸೈಡ್ ಸ್ಟೋರಿ ತಿಳಿಬೇಕಾಗಿದೆ, ರಾಜಕೀಯ ಮೇಲಾಟಗಳೇನಾಗುತ್ತೆ ಅನ್ನೋದು ತಿಳಿಬೇಕಾಗಿದೆ. ವೀಕ್ಷಕರೇ, ಈಗ ರಾಜಕೀಯದಲ್ಲಿ ಕುರ್ಚಿ ಕಾದಾಟದ ಸಂದರ್ಭದಲ್ಲಿ ಜಾತಿ ಗಣತಿಯ ಡೀಟೇಲ್ಸ್, ಅದರ ವರದಿ ಜನಸಾಮಾನ್ಯನ ಕೈ ಸೇರಿರೋದು ದೊಡ್ಡ ರಾಜಕೀಯ ಮೇಲಾಟಕ್ಕೆ ಮುನ್ನುಡಿ ಬರೆದಿದೆ. ಹೌದು, ಆದ್ರೆ ಸದ್ಯಕ್ಕೆ ಈ ವರದಿಗೆ ಎಲ್ಲ ನಾಯಕರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವ ಯಾವ ಸಮುದಾಯದ ಅಂಕಿ ಸಂಖ್ಯೆಗಳು ಕಮ್ಮಿ ಬಂದಿದೆಯೋ ಅವರು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಾರುತೇಶ್, ನಿನ್ನೆ ನಡೆದಿರುವಂತಹ ಸಭೆ ಏನೆಲ್ಲ ಚರ್ಚೆ ಆಗಿದೆ, ಯಾವ ರೀತಿಯಾಗಿರುವಂತಹ ನಿರ್ಧಾರಗಳನ್ನ ಈ ಸಭೆಯಲ್ಲಿ ತೆಗೆದುಕೊಳ್ಳಲಾಗಿದೆ?
ಮಧುಕರ್, ಈಗ ಕಾಂಗ್ರೆಸ್ನ ಒಕ್ಕಲಿಗ ಶಾಸಕರು ಮತ್ತು ಸಚಿವರಿಗೆ ಒಂದು ರೀತಿ ಧರ್ಮ ಸಂಕಟ ಶುರುವಾದಂಗಿದೆ. ಯಾಕಂದ್ರೆ ಸಮುದಾಯ ಇಡೀ ಜಾತಿ ಗಣತಿ ವರದಿಯ ವಿರುದ್ಧ ಒಕ್ಕಲಿಗ ಸಮುದಾಯ ನಿಂತ್ಕೊಂಡಿದೆ. ಒಕ್ಕಲಿಗರ ಸಂಘ ಸೇರಿದಂತೆ ಹಲವು ಒಕ್ಕಲಿಗ ಸಮುದಾಯದ ಸಂಘಟನೆಗಳು ತೀವ್ರ ವಿರೋಧವನ್ನ ವ್ಯಕ್ತಪಡಿಸಿದ್ದಾವೆ. ಇದು ಜಾರಿ ಮಾಡ್ಲಿಕ್ಕೆ ಮುಂದಾದ್ರೆ ನಾವು ಕರ್ನಾಟಕ ಬಂದ್ ಮಾಡುವಂತ ಹೋರಾಟವನ್ನು ಕೂಡ ತೆಗೆದುಕೊಳ್ತೀವಿ, ಸರ್ಕಾರವನ್ನ ಕಿತ್ತೊಗಿತೀವಿ ಅನ್ನುವಂತ ಆಕ್ರೋಶದ ಮಾತುಗಳನ್ನ ಆಡ್ತಿದ್ದಾರೆ. ಆದ್ರೆ ಸರ್ಕಾರದ ಭಾಗವಾಗಿರ್ತಕ್ಕಂತಹ ಕಾಂಗ್ರೆಸ್ನ ಸಚಿವರು ಮತ್ತು ಶಾಸಕರು ಈ ರೀತಿಯಾಗಿ ಬಹಿರಂಗವಾಗಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ಅವರ ಧ್ವನಿಯನ್ನ ನಾಳೆ ನಡೆಯುವಂತ ಸಚಿವ ಸಂಪುಟ ಸಭೆಯಲ್ಲಿ ವ್ಯಕ್ತಪಡಿಸಬೇಕಾಗಿದೆ. ಹಾಗಾಗಿನೇ ನಿನ್ನೆ DK Shivakumar ನೇತೃತ್ವದಲ್ಲಿ ನಡೆದಂತ ಸಭೆಯಲ್ಲಿ ಎಲ್ಲಾ ಶಾಸಕರು ಸಮುದಾಯದಲ್ಲಿ ಇರ್ತಕ್ಕಂತ ಅಭಿಪ್ರಾಯಗಳ ಬಗ್ಗೆ ಯಾವ ಅಂಕಿ ಸಂಖ್ಯೆಗಳನ್ನ ಈಗ ಸರ್ಕಾರ ಸಚಿವರುಗಳಿಗೆ ನೀಡಿದೆಯೋ ಆ ಅಂಕಿ ಸಂಖ್ಯೆಗಳ ಮೇಲೆ ಸಾಕಷ್ಟು ಅನುಮಾನಗಳನ್ನ ಶಾಸಕರು ಕೂಡ ವ್ಯಕ್ತಪಡಿಸಿದ್ದಾರೆ. ಒಂದಷ್ಟು ಸಮುದಾಯದ ಉದಾಹರಣೆಗಳನ್ನು ಕೂಡ ಹೇಳುವ ಮೂಲಕ ಈ ಸಮುದಾಯದ ಸಂಖ್ಯೆ ಇಷ್ಟು ಇಲ್ಲ ಅನ್ನುವಂಥದ್ದನ್ನ ಸಚಿವರುಗಳು, ಯಾಕೆಂದ್ರೆ ಅವ್ರಿಗೆ ಸಾಕಷ್ಟು ರಾಜಕೀಯ ಅನುಭವ ಇದೆ, ಸಾಕಷ್ಟು ವರ್ಷಗಳು ರಾಜಕೀಯ ಕ್ಷೇತ್ರದಲ್ಲಿದ್ದಾರೆ. ಎಸ್ಪೆಷಲಿ ತಮ್ಮ ತಮ್ಮ ಸಮುದಾಯದ ಜನಸಂಖ್ಯೆಗಳು ಕ್ಷೇತ್ರವಾರು ಇರ್ಬೋದು, ಜಿಲ್ಲಾವಾರು ಇರ್ಬೋದು, ಎಷ್ಟಿದೆ ಅನ್ನುವಂತ ಅರಿವು ಕೂಡ ಸಚಿವರಿಗೆ ಮತ್ತು ಶಾಸಕರಿಗೆ ಇರುತ್ತೆ. ಸೊ ಹೀಗಾಗಿ ಅದೆಲ್ಲವನ್ನು ಕೂಡ DK Shivakumar ಮುಂದೆ ವ್ಯಕ್ತಪಡಿಸಿದ್ದಾರೆ. ಹೀಗಾಗಿ ನಾವು ಬಹಿರಂಗವಾಗಿ ಎಲ್ಲೂ ವಿರೋಧ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಜಾತಿ ಗಣತಿ ಅನ್ನುವಂಥದ್ದು ನಮ್ಮ ಪ್ರಣಾಳಿಕೆಯಲ್ಲಿ ಇರ್ತಕ್ಕಂಥ ಅಂಶ, ಕೇಂದ್ರದಲ್ಲೂ ಕೂಡ ಕಾಂಗ್ರೆಸ್ನ ಅದು ಅಜೆಂಡಾ ಆಗಿದೆ. ಆದ್ರೆ ಕ್ಯಾಬಿನೆಟ್ ನಲ್ಲಿ ನಮ್ಮ ಧ್ವನಿಯನ್ನ ಎತ್ತಬೇಕು, ಮುಖ್ಯಮಂತ್ರಿಗಳಿಗೆ ಇದನ್ನ ಮನವರಿಕೆ ಮಾಡಿಕೊಡ್ಬೇಕು, ನಿಖರವಾದ ಒಕ್ಕಲಿಗ ಸಮುದಾಯದ ಅಂಕಿ ಸಂಖ್ಯೆಗಳನ್ನು ನಮೂದಾಗಬೇಕು. ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಮತ್ತೊಂದು ಸಮಿತಿ ಮಾಡ್ತಿರೋ ಅಥವಾ ಒಂದಷ್ಟು ಟೈಮ್ ತೆಗೆದುಕೊಳ್ತಿರೋ ಅಥವಾ ಇನ್ನೊಂದಷ್ಟು ದಾಖಲೆಗಳನ್ನ ಒದಗಿಸ್ಲಿಕ್ಕೆ ಸಮುದಾಯಕ್ಕೆ ಅವಕಾಶ ಮಾಡಿಕೊಡ್ತಿರೋ, ಏನ್ ಮಾಡ್ತೀರಾ ಅನ್ನುವಂಥದ್ದನ್ನ ಮುಖ್ಯಮಂತ್ರಿಗಳಿಗೆ ತಿಳಿಸ್ಬೇಕು ಅನ್ನುವಂಥ ಚರ್ಚೆಗಳು ನಿನ್ನೆ ನಡೆದಂತ DKಶಿ ನೇತೃತ್ವದ ಸಭೆಯಲ್ಲಿ ಶಾಸಕರು ವ್ಯಕ್ತಪಡಿಸಿದ್ದಾರೆ. ಇನ್ನೊಂದು ಗಮನಾರ್ಹ ವಿಚಾರ, ಅಲ್ಲಿ ನಿನ್ನೆ ವರದಿಯನ್ನ ಸಲ್ಲಿಕೆ ಮಾಡಿದಂತ ಜಯಪ್ರಕಾಶ್ ಹೆಗಡೆ ಅವರು ಕೂಡ ಸಭೆಯಲ್ಲಿ ಇದ್ರು. ಅವರು ಕೂಡ ಅವರ ಮುಂದೆಯೇ ಈ ರೀತಿಯಾದಂತಹ ಅಂಕಿ ಸಂಖ್ಯೆಗಳಲ್ಲಿ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ತಿಳಿಸುವಂತ ಪ್ರಯತ್ನವನ್ನ ಎಲ್ಲಾ ಶಾಸಕರು ಮಾಡಿದ್ದಾರೆ. ಹಾಗಾಗಿ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಏನು ವಾದವನ್ನ ಈ ಸಚಿವರುಗಳು ಮಾಡಿದ್ದಾರೆ, ಯಾಕಂದ್ರೆ ಶಾಸಕರು ಎಲ್ಲರೂ ಕೂಡ ಸಚಿವರಿಗೆ ಆ ಹಕ್ಕನ್ನ ಕೊಟ್ಟಿದ್ದಾರೆ. ಅಂದ್ರೆ ನಾವೆಲ್ಲೂ ಬಹಿರಂಗವಾಗಿ ಮಾತಾಡಲ್ಲ, ಆದ್ರೆ ಕ್ಯಾಬಿನೆಟ್ ನಲ್ಲಿ ಸಮುದಾಯದ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡ ಇರ್ಬೋದು, DK Shivakumar ಇರ್ಬೋದು, ಚಲುವರಾಯಸ್ವಾಮಿ, NC Sudhakar, Ramalinga Reddy ಇವರೆಲ್ಲರೂ ಕೂಡ ಕ್ಯಾಬಿನೆಟ್ ನಲ್ಲಿ ಬಹಳ ಸ್ಟ್ರಾಂಗ್ ಆಗಿ ಗಂಭೀರವಾಗಿ ತೆಗೆದುಕೊಂಡು ತಮ್ಮ ವಾದವನ್ನ ಇಡೀ ಮುಖ್ಯಮಂತ್ರಿಗಳಿಗೆ ಅದನ್ನ ತಿಳಿಸಿ ಅನ್ನುವಂತ ಒತ್ತಡವನ್ನು ಕೂಡ ಶಾಸಕರು ಹಾಕಿದ್ದಾರೆ. ಹೀಗಾಗಿ ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಏನ್ ಚರ್ಚೆ ಆಗುತ್ತೆ, ಇವರು ಯಾವ ವಾದವನ್ನು ಮಾಡ್ತಾರೆ ಅನ್ನೋದು ಬಹಳ ಕುತೂಹಲ ಮೂಡಿಸಿದೆ. ಮಧುಕರ್.
Thank you Marutesh ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.